Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಮ್ಮನೇಲಿ ಪಕ್ಷ ಮಾಡ್ತಾ ಇದ್ದೀವಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಸೋ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ನಾ ಹಾಕೋ ಪ್ರತಿ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರ್ತಾ ಇರತ್ತೆ. ಸೊ that ನೀವೇ ನನ್ನ ವೀಡಿಯೋನ ಮೊದಲು ನೋಡ್ಬೋದು, ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ರೆಡಿ ಆಗಿದ್ದೀನಿ. ಜಸ್ಟ್ ಒಂದು ಕುರ್ತಾ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದನ್ನು ಝೂಡಿಯೋದಲ್ಲಿ ತೊಗೊಂಡಿದ್ದು ನಾನಿದು, ಇದರದ್ದು ಲಿಂಕ್ ಇಲ್ಲ ನನ್ನ ಹತ್ರ, ಓಕೆನಾ? ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಆಲ್ರೆಡಿ ಇವತ್ತಿನ ವ್ಲಾಗ್ನ, ಓಕೆ. ನಾನ್ ವೆಜ್ ಡೇ ದಿವಸ ಆಂಟಿ ಮನೇಲಿ ಪಕ್ಷ ಮಾಡ್ತಾಯಿದ್ರು. ಅವ್ರ ಮನೇಲಿ ಎಲ್ಲರೂ ತುಂಬ ಜನ ಸೇರ್ತಾರೆ. ಅವ್ರ ಫ್ಯಾಮಿಲಿ, ಅವ್ರ ಅಕ್ಕ, ಅವ್ರ ತಮ್ಮ ಎಲ್ಲರೂ ಬಂದುಬಿಡ್ತಾರೆ. ತುಂಬ ದೊಡ್ಡ ಫ್ಯಾಮಿಲಿ ಅವ್ರದ್ದು. ಸೊ ಎಲ್ಲರೂ ಬಂದಿದ್ದರು. ನಮಗೂ ಅವತ್ತು ಡಿನ್ನರಿಗೆ ಕರೆದಿದ್ರು ಆಂಟಿ, ಎಲ್ಲರೂ ಹೋಗಿದ್ವಿ. ಆ್ಯಕ್ಚುಲಿ ಇದು ನಮ್ಮ ಊರ ಕಡೆಯೂ ಹಾಗೆ ನಡೆಯುತ್ತೆ. ಒಂದು ಫಂಕ್ಷನ್ ಆದರೆ ಎಲ್ಲರನ್ನೂ ಇನ್ವೈಟ್ ಮಾಡ್ತಾರೆ ಊಟಕ್ಕೆ ಅಂತ ಹೇಳಿಬಿಟ್ಟು. ಚೆನ್ನಾಗಿರುತ್ತೆ ಅದೊಂಥರ. ಇಲ್ಲೂ ಹಾಗೆ ನಾನು ಬಂದಿದ್ವಿ. ಅಲ್ಲಿ ಒಳ ಹೋಗೋಕ್ಕಿಂತ ಮುಂಚೆ ಇವರೆಲ್ಲ ಆಟ ಆಡ್ತಿದ್ರು.
ಏನ್ ಇವಾಗ ನೋಡಪ್ಪ, ಎರಡು ವರ್ಡ್ ಅಂದೆ. ಒಂದು ಫಸ್ಟ್ ವರ್ಡ್ ಸೋಪ್ ಅಂದೆ.
ಬಂಗಾರಿ
Second word, first word soap, second word soap. First word has four letters. Third word, third letter.
ಅವಳು ಪ್ರಿಯಾ ಪ್ರಿಯಾ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ.
ಹಿಂಗಂದ್ರೆ ಏನು ಟಾಯ್ಲೆಟ್ ಹೆಂಗ ಹೆಂಗ ಅಂತಿದ್ದೀನಿ. First word has four letter ಅಷ್ಟೇ.
ನಿನ್ನ ಅಜ್ಜಿ ಪಿಂಡ ಬರ್ಬೇಕು. ನಿನ್ನ ಅಜ್ಜಿ ಪಿಂಡ.
What ever,
Where is ನಿನ್ನ? Where is ನಿನ್ನ?
ಕ್ಲೋಸ್ ಆಗಿ ಬಂತಲ್ಲ ಅಷ್ಟೇ.
ನೋ, ನಿನ್ನ ಅಜ್ಜಿ ಪಿಂಡ.
ನೋಡಿ ಹಿಂಗೆ ಕ್ರಿಯೇಟಿವ್ ಆಗಿ ಟ್ರೈ ಟ್ರೈ try ಮಾಡಿದ್ರೆ ನಿಮ್ಮ ಜಿಪಿಂಡ,
ಯಾರ ಅಜ್ಜಿ ಪಿಂಡ? ಯಾರ ಅಜ್ಜಿ ಪಿಂಡ? You told my ಅದು ಯಾರ ಅಜ್ಜಿ ಪಿಂಡ?
ನಮ್ಮ ಜಿಪಿಂಡ.
ಏನೋ ಎನ್ಯಾಕ್ಟ್ ಮಾಡೋ ಥರ ಒಂದು ಗೇಮ್ ಆಡ್ತಾಯಿದ್ರು. ಸೊ ಅಲ್ಲೇ ಫನ್ ಆ್ಯಕ್ಟಿವಿಟಿ ನಡೀತಾಯಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ನಂದು ನೆಕ್ಸ್ಟ್ ಡೇ ಇದ್ದಿದ್ದು ನಮ್ಮ ಮನೇಲಿ. ಅದಕ್ಕೆ ಎಲ್ಲ ಸ್ವಲ್ಪ ಗ್ರಾಸರೀಸ್ ಎಲ್ಲ ಶಾಪಿಂಗ್ ಮಾಡೋಣ ಅಂತ ಹೇಳಿಬಿಟ್ಟು ಲೂಲು ಮಾಲಲ್ಲಿ ಗ್ರಾಸರೀಸ್ ಎಲ್ಲ ತೊಗೊಂಡ್ವಿ, ಹಣ್ಣುಗಳೆಲ್ಲ ತೊಗೊಂಡ್ವಿ, ಸುಮಾರು ಹಣ್ಣುಗಳು. ಶಾಪಿಂಗ್ ಮಾಡ್ತಾ ಮಾಡ್ತಾ ಗೊತ್ತೇ ಆಗಿಲ್ಲ, ಎಲ್ಲ ಹಣ್ಣುಗಳು ತೊಗೊಂಬಿಟ್ಟಿದ್ದೀವಿ. ಹತ್ತತ್ರ 5 kgವರೆಗೂ ಹಣ್ಣು ತೊಗೊಂಬಿಟ್ಟಿದ್ದೀವಿ, ಗೊತ್ತೇ ಆಗಿಲ್ಲ ಅದು. ಎಲ್ಲದನ್ನು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಅಂತ ತೊಗೊಂಡು ತೊಗೊಂಡು ನಾನು ಸೋಮು ಇಬ್ಬರು ಫುಲ್ ಅಷ್ಟೊಂದು ಹಣ್ಣಾಗ್ಬಿಟ್ಟಿತ್ತು. ಮನೇಲಿ ತೊಗೊಂಬಂದು ನೋಡಿದ್ರೆ ಫುಲ್ 2 ಬಾಸ್ಕೆಟ್ ಫುಲ್ಲು ಫ್ರೂಟ್ಸ್ ಇದೆ. ಶಾಪಿಂಗ್ ಮಾಡ್ತಾ ಮಾಡ್ತಾ ಅದು ಗೊತ್ತೇ ಆಗಿಲ್ಲ ನಮಗೆ. ಆಮೇಲೆ ಎಲ್ಲನೂ ಬೈ ಮಾಡಿದ್ವಿ. ಬೈ ಮಾಡಿಬಿಟ್ಟು ನೋಡಿ ಆ್ಯಪಲಲ್ಲಿ ಎಂತೆಂಥ ಆ್ಯಪಲ್ ಇಟ್ಟಿದ್ರು ಗೊತ್ತಾ, ಎಷ್ಟು ಕಂಟ್ರಿದು ಆ್ಯಪಲ್ ಇತ್ತೋ ಇದು ಗೊತ್ತಿಲ್ಲ. ಬಟ್ ನನಗಂತೂ ನೋಡೋಕೆ ತುಂಬ ಚೆನ್ನಾಗಿ ಅನಿಸ್ತಿತ್ತು. ಅದಕ್ಕೆ ಒಂದು ವೀಡಿಯೋನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡೆ. ಎಲ್ಲ ಥರ ಆ್ಯಪಲ್ ಇತ್ತು. ನಾನೇ ಫಸ್ಟ್ ಟೈಮ್ ಇಷ್ಟೊಂದು ವೆರೈಟಿ ಆ್ಯಪಲ್ನ ನೋಡಿದ್ದು ಇಲ್ಲೇ ಫಸ್ಟ್ ಟೈಮ್ ನಾನು.
ಅದಾದಮೇಲೆ ಪಾಪುಗೆ ಒಂಚೂರು ಏನಾದ್ರು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅವಳಿಗೆ ಛತ್ರಿ, ಅದಾದಮೇಲೆ ಒಂದು ಬರೆಯೋದು ಬೋರ್ಡು. ಅದು ಲಾಸ್ಟ್ ಟೈಮ್ ನೋಡ್ಕೊಂಡು ಹೋಗಿದ್ವಿ ನಾವು, ಬಟ್ ತೊಗೊಳಕ್ಕಾಗಿರಲಿಲ್ಲ. ಅದಕ್ಕೆ ಈ ಸಲ ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಅದೇನು ಅಂತ ಅಲ್ಲಿ ಯಾರಿಗೋ ಒಬ್ರಿಗೆ ಹೆಲ್ಪಿಗೆ ಕೇಳಿದ್ವಿ, ಅವರು ಹಾಗೆ ತೊಗೊಂಡು ಹೋಗೇ ಬಿಟ್ಟಿದ್ರು ಬೋರ್ಡನ್ನ. ಅದಕ್ಕೆ ಈ ಸರಿ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಬಂದ್ವಿ. ಅದು ನೋಡಿದ್ರೆ ತೊಗೊಂಬಂದು 1 ಅವರ್ 2 ಅವರ್ ಅಷ್ಟೇ ಅಂತ ಅನಿಸುತ್ತೆ. ಅದನ್ನು ತೊಗೊಂಡು ಬಂದು ಅದ್ರ ಬರೆಯೋ ಪೆನ್ನೇ ಹಾಳು ಮಾಡಿಬಿಟ್ಲು ಅದನ್ನು. ಏನೂ ತರಬಾರ್ದು ಅಂತ ಅಂದ್ಕೊತೀನಿ, ಹೋದಾಗ ಪಾಪ ಏನಾರು ಪಾಪ ಮನೇಲಿ ಒಬ್ಬಳೇ ಇರುತ್ತಲ್ಲ, ಏನಾರು ಆಟ ಆಡಲಿ ಅಂತ ಹೇಳ್ಬಿಟ್ಟು ನಾವಿಬ್ಬರು ತೊಗೊಂಬಂದರೆ ಎಲ್ಲ ಹಾಳು ಮಾಡ್ತಾಳೆ, ಎಂಥದ್ದು ಇಟ್ಕೊಳೋದಿಲ್ಲ. ಪಾಪ ಅವರಪ್ಪನೂ ಅಷ್ಟೇ, ನೋಡಿದಾಗೆಲ್ಲ ಅಮೆಝಾನಲ್ಲಿ ಏನಾದ್ರು ಆರ್ಡ್ರ್ ಮಾಡ್ತಾನೆ ಇರ್ತಾರೆ. ಆಟ ಆಡಲಿ ಅವಳು, ಫೋನು ಅಥವಾ TV ಜಾಸ್ತಿ ಅಡಿಕ್ಷನ್ ಆಗಲ್ಲ ಆವಾಗ ಅಂತ ಹೇಳ್ಬಿಟ್ಟು. ಅವಳು ಈಗಲೂ ಅಡಿಕ್ಷನ್ ಇಲ್ಲ, ಬಟ್ ಸ್ಟಿಲ್ ಅದು ಒಂದು ಸ್ವಲ್ಪ ಹೆದರಿಕೆನೇ ಅಲ್ವಾ. ಹಾಗಾಗಿ ಎಷ್ಟು ಟಾಯ್ಸ್ ಎಲ್ಲ ಇವಾಗ ಇವಾಗ ನಾವು ಚಿಕ್ಕ ವಯಸ್ಸಿಂದ ಅವಾಗ ಏನೂ ತಂದುಕೊಟ್ಟಿಲ್ಲ ಅವಳಿಗೆ. ಇವಾಗ ಬುದ್ಧಿ ಬರ್ತಾ ಇದೆಯಲ್ಲ, ಏನಾದರೂ ಕೊಡ್ಸೋಣ ಆಟ ಆಡಲಿ ಅಂತ ಹೇಳಿದರೆ ಎಲ್ಲದನ್ನು ಹಾಳು ಮಾಡ್ತಾಳೆ. ಅವಳು ಒಂದು ಟಾಯ್ಸು ಇವಾಗ ಒಳ್ಳೆ ಕಂಡೀಷನಲ್ಲಿ ಇಲ್ಲ. ಅಟ್ಲೀಸ್ಟ್ ಬೇರೆ ಯಾರಿಗಾರು ಮಗು ಕೊಡೋಣ ಅಂದ್ರೂ ಯಾವುದು ಒಳ್ಳೆ ಕಂಡೀಷನಲ್ಲಿ ಒಂದೂ ಇಲ್ಲ. ಅದೊಂದು ಗಾಡಿ ಒಂದು ಉಳಿಸಿದಾಳೆ ಅಷ್ಟೇ, ಅದಕ್ಕೇನು ಮಾಡೋಕ್ಕೆ ಗೊತ್ತಾಗ್ತಿಲ್ಲ ಅವಳಿಗೆ. ಬರೀ ಮೆಕ್ಯಾನಿಕ್ ಕೆಲಸ ಮಾಡ್ತಾಳೆ, ಬರೀ ಮೆಕ್ಯಾನಿಕ್ ಕೆಲಸ. ಅವರಪ್ಪ ಸೇಮ್ ಟು ಸೇಮ್ ಅವರಪ್ಪ ಹೆಂಗೆ ಮಾಡ್ತಾಯಿದ್ರು ಹಾಗೇನೆ ಅವರು ಅಷ್ಟೇ. ಏನಾದರೂ ಒಂದು ಐಟಮ್ ತರಿಸಿದ್ರೆ, ಇವಾಗ ಅವಳದೇ ಆಗಲಿ ಅಥವಾ ಏನೋ ಒಂದು ಗ್ಯಾಜೆಟ್ ತರಿಸಿದ್ರೆ ಅದೊಂದು ಚೂರು ಸ್ಟಕ್ ಆಗಂಗಿಲ್ಲ, ಅದಷ್ಟೂ ಬಿಚ್ಚಿಬಿಡೋದು. ಎಲ್ಲ ಥರ ಸ್ಪಾನರ್ ಇದೆ ನಮ್ಮ ಮನೇಲಿ, ಇಂಥ ಸ್ಪಾನರ್ ಇಲ್ಲ ಅನ್ನೋಂಗಿಲ್ಲ. ಎಷ್ಟು ಮೈನ್ಯೂಟಾಗಿರೋ ಅಂಥದ್ದು ಸ್ಪಾನರಿಂದ ಹಿಡಿದು ಎಲ್ಲ ನಮ್ಮ ಮನೆ ಪ್ಲಂಬಿಂಗ್ ಕೆಲಸ ಮಾಡೋವಂಥ ಸ್ಪಾನರ್ಗಳು ನಮ್ಮ ಮನೇಲಿ ಎಲ್ಲ ಇದೆ. ಆ ಥರ ಅವರು ಹಂಗೆ ಮಾಡ್ತಾರೆ, ಬರೀ ಇದೇ ಕೆಲಸ ಮಾಡೋದು. ಅವಳು ಹಾಗೇನೆ ಕಲ್ತಿದ್ದಾಳೆ, ಅವಳು ಅಷ್ಟೇ, ಅದೇ ಎಲ್ಲ ಬಿಚ್ಚೋದು, ಸ್ಕ್ರೂ ಎಲ್ಲ ಬಿಚ್ಚೋದು, ಎಲ್ಲ ತೆಗ್ದು ಬಿಸಾಕೋದು, ಒಡೆದಾಕೋದು, ಅದ್ರೊಳಗೆ ಏನಿದೆ ಅಂತ ನೋಡೋದು, ಹಂಗೆ ಮಾಡ್ತಾಳೆ. ಅಯ್ಯಪ್ಪ, ನಂಗಂತೂ ಸಾಕಾಗೋಯ್ತು ಇವಾಗ ಟಾಯ್ಸ್ಗಳನ್ನ ತಂದು ತಂದು. ಈಗಂತೂ ಇವಳಿಗೇನು ಯೂಸ್ ಇಲ್ಲ ಅಂತ ನಂಗೆ ಈಗ ಅರ್ಥ ಆಗ್ತಿದೆ. ಒಂದು ಚಿಕ್ಕದು ಛತ್ರಿ ಒಂದು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ತೊಗೊಂಡು ಬಂದಿದ್ದೀನಿ. ಯಾಕಂದರೆ ಅವಳು ನಮ್ಮ ಮನೇಲಿರೋ ದೊಡ್ಡ ಛತ್ರಿ ತೊಗೊಂಡು ಆಟಾಡ್ತಿರ್ತಾಳೆ, ದಬ್ಬಂತ ಮುಂದೆ ಬೀಳ್ತಾಳೆ ಗೊತ್ತಾಗ್ದೇನೆ. ಅದಕ್ಕೆ ಅವಳದೇ ಅಂತ ಒಂದು ಸಣ್ಣದು ಛತ್ರಿ ಇರಲಿ ಅಂದ್ಬಿಟ್ಟು ತೊಗೊಂಬಂದ್ವಿ. ಅದನ್ನು ಅದರೊಳಗೂ ಉಲ್ಟಾ ಮಾಡಿಬಿಟ್ಟು ಕೂತ್ಕೊಂಡು ಅದನ್ನೂ ಹಾಳು ಮಾಡ್ತಾಯಿದ್ಲು. ಆಮೇಲೆ ಸರಿಯಾಗಿ ಒಂದು ಒಡೆದು ಎತ್ತಿಟ್ಟಿದ್ದೀನಿ ನಾನು ಹುಷಾರಾಗಿ ಇವಾಗ.
ಏ ಬೇಡ.
<laughs> ಯಪ್ಪ, ಇದು ಕೈ ಸಿಕ್ಕಾಕೊಳ್ಳೋದು ಗ್ಯಾರಂಟಿ.
ಹ್ಞೂ.
ದೊಡ್ಡದಾಗಲ್ವಾ ಅಂತ.
ಏ ಆಗುತ್ತೆ, ಏನಾಗಲ್ಲ. It's fine. <laughs> ಆಯ್ತು.
ನೋಡು, ಅವಳೆ ಶಾಪಿಂಗ್ ಮಾಡ್ತಾವಳೆ. ಇದು
ತಗೋ, ಇಲ್ಲಾಂದ್ರೆ ಇದು ತಗೋ. ನನಗೆ ಆ್ಯಕ್ಚುಲಿ this is colourful ಆಗಿತ್ತು ಅಂತ. ಇದು ತುಂಬ ಕಲರ್ ಇದೆ.
ಓಕೆ, ನೀನು ಇಷ್ಟಪಟ್ಟೆನೆ ಮುಗೀತು ಇದೆ.
ಹಾಂ, ಸರಿ.
ಚಲೋ.
ಆಫ್ ಮಾಡಿ.
ಹಬ್ಬಕ್ಕೆ ಅಮ್ಮನೂ ಊರಿಗೆ ಹೋಗಿದ್ರಿಂದ, ನಾನು ಒಬ್ಬಳೇ ಆಗಿದ್ದರಿಂದ ನಾನು ಎಲ್ಲದನ್ನು ಕರೆಕ್ಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಹೋಳಿಗೆ ಮಾಡಿದ್ದೆ, ಬೇಳೆ ಹೋಳಿಗೆ. ಎರಡು ಥರ ಬೇಳೆ ಹಾಕಿಬಿಟ್ಟು ಅದಕ್ಕೆ ಬೆಲ್ಲ ಎಲ್ಲ ಹಾಕಿ ಹೋಳಿಗೆ ಮಾಡಿದ್ದೆ. ಹೋಳಿಗೆ ಸಾಂಬಾರು ಮತ್ತು ನುಗ್ಗೆಕಾಯಿ ಸಾಂಬಾರು. ಇದು ಹೋಳಿಗೆ ಸಾಂಬಾರಿಗೆ ಅಂತ ಎತ್ತಿಟ್ಟಿದ್ದೀನಿ ಇವಾಗ ರಸನ. ಅದಕ್ಕೆ ಇವಾಗ ಮಸಾಲೆ ಎಲ್ಲ ಹಾಕಬೇಕು. ಅದಕ್ಕೆ ಮುಂಚೆ ನಾನು ಸ್ವಲ್ಪ ಅನ್ನ ಎಲ್ಲ ಉಳ್ಕೊಂಡಿತ್ತಲ್ವ, ಅದಕ್ಕೆ ಮತ್ತು ಒಂದು ಸ್ವಲ್ಪ ಪಲ್ಯ ಎಲ್ಲ ಉಳ್ಕೊಂಡಿತ್ತು, ಅದಕ್ಕೆ ಒಂದು ಬೌಲ್ಗೆ ಹಾಕ್ಕೊಂಡು ಬೆಳಗ್ಗೆ ಫಸ್ಟ್ ತಿನ್ಕೊಂಬಿಡ್ತೀನಿ, ಯಾಕಂದರೆ ನನಗೆ ಎನರ್ಜಿ ಬೇಕು. ನನ್ನದೇ ವ್ಲಾಗ್ ನೋಡ್ಕೊಂಡು ತಿಂತಾಯಿದ್ದೆ ನಾನು ಟಿವಿನಲ್ಲಿ. ಇವಾಗ ನೋಡಿ, ಹೋಳಿಗೆ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ಹೋಳಿಗೆ ಪರ್ಫೆಕ್ಟಾಗಿ ಮಾಡೋಕ್ಕೆ ಬರುತ್ತೆ. ನನಗೆ ಅದೇನೋ ಗೊತ್ತಿಲ್ಲ, ನಾನು ಏನಾದರೂ ಒಂದು ಅಡುಗೆನ ನಾನು ನೋಡಿದೆ ಅಂತ ಹೇಳಿದ್ರೆ ಅದನ್ನು ನೆಕ್ಸ್ಟ್ ಟೈಮ್ ನಾನು ಟ್ರೈ ಮಾಡಿದವಾಗ ತುಂಬ ಅಂದರೆ ತುಂಬ ಚೆನ್ನಾಗೇ ಟ್ರೈ ಮಾಡಿರ್ತೀನಿ ಆ್ಯಂಡ್ ಚೆನ್ನಾಗೂ ಬಂದಿರುತ್ತೆ ಟೇಸ್ಟು. ಅದರಲ್ಲಿ ಕೆಲವೊಂದು ಕೂಡ ಹಾಳಾಗಿರೋವಂಥ ಟೇಸ್ಟು ಕೂಡ ಇದೆ. That's because ಯಾವುದೋ ಒಂದು ವೀಡಿಯೋ ನೋಡಿಕೊಂಡು ಮೆಥಡ್ನ ತಿಳ್ಕೊಳ್ದಿರ ಅದೇ ಇಂಗ್ರೀಡಿಯೆಂಟ್ ಹಾಕಿ ಮಾಡಿದಾಗ ನನಗೆ ಸಮ್ಟೈಮ್ಸ್ ಅದು ಹಾಳಾಗಿದೆ. ಅದರಲ್ಲಿ ಇವತ್ತು ನಾನು ನಿಮಗೆ ಅದು ಒಂದು ರೆಸಿಪಿನ ತೋರಿಸ್ತೀನಿ, ಅದು ಯಾವುದು ಡಿಶ್ ಹಾಳಾಯಿತು ನಾನು ನೋಡ್ಕೊಂಡು ಈ ಥರ ಮಾಡಿದ್ದಕ್ಕೆ ಅಂತ. ಈಗ ಅದಕ್ಕಿಂತ ಮುಂಚೆ ಹೋಳಿಗೆ ಎಲ್ಲ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ತೆಳ್ಳಗೆ ತಟ್ಟಿದ್ದೀನಿ. ಇದು ಆ್ಯಕ್ಚುಲಿ ನಾನು ಯೂಸ್ ಮಾಡ್ತಾ ಇರೋಂಥ ಪೇಪರ್ ಬಂದು that is fire proof ಆಯಿತಾ. ಫೈರ್ ಪ್ರೂಫ್ ಇರುತ್ತೆ, ನಿಮ್ಗೆ ಯಾವುದೇ ಕಾರಣಕ್ಕೂ ಯಾವ ಕಡೆಯಿಂದನೂ ನೀವು ಬೆಂಕಿ ಅದಕ್ಕೆ ಹತ್ತೋದಿಲ್ಲ. ಸೊ ಆರಾಮಾಗೆ ನೀವು ಇದರಲ್ಲಿ ಹೋಳಿಗೆ ಮಾಡ್ಬೋದು. ಬೇಕಂದರೆ ಹೇಳಿ, ಲಿಂಕ್ ಹಾಕಿರ್ತೀನಿ ನಾನು, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಓಕೆನಾ. ಇದು ಒಂದು ಶೀಟಿಗೆ ನಾನು ಎಷ್ಟು ಅರೌಂಡ್ 190 ರುಪೀಸ್ ಏನೋ ಪೇ ಮಾಡಿದೆ ಅಂತ ಅನಿಸುತ್ತೆ. ಕಾಂಬೋನೂ ಇರುತ್ತೆ ಇದರಲ್ಲಿ, ನಾನು ನಿಮಗೆ ಶೇರ್ ಮಾಡ್ತೀನಿ, ಓಕೆ. ಅಡುಗೆ ಎಲ್ಲ ಮಾಡಾಯಿತು. ಎಲ್ಲ ಥರದ್ದು ಅಂದರೆ ವೆಜ್ಜು ನಾವು ನಮ್ಮ ಅತ್ತೆಗೆ ಇಡೋದು, ನಾವು ನಾನ್ ವೆಜ್ಜೇ. ಬಟ್ ಅವರೇನೋ ಧರ್ಮಸ್ಥಳಕ್ಕೆ ಹೇಳ್ಕೊಂಡಿದ್ರಂತೆ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ಬಿಟ್ಟು, ಹಂಗಾಗಿ ನಾವು ಅವ್ರಿಗೆ ವೆಜ್ ಫುಡ್ಡೇ ಇಡೋದು. ಬಟ್ ಅವರ ಹಸ್ಬೆಂಡ್ ಅಥವಾ ಅಂದರೆ ನಮ್ಮ ಮಾವ ಮತ್ತು ಸೋಮು ಎಲ್ಲ ಅವ್ರಿಗೆಲ್ಲ ಪ್ರಾಕ್ಟೀಸ್ ಇದೆ, ಬಟ್ ಇವ್ರಿಗೆ ಇರಲಿಲ್ವಲ್ಲ, ಹಾಗಾಗಿ ನಾವು ವೆಜ್ ಫುಡ್ನ ಇವರಿಗೆ ಮಾಡೋದು, ಎಡೆ ಇಡೋದು ಎಲ್ಲ ಹಾಕಿ ಮುತ್ತೈದೆ ಆಗಿರೋದ್ರಿಂದ ಅರ್ಶಿನ ಕುಂಕುಮ ಎಲ್ಲ ಇಡು ಅಂತ ನಮ್ಮಮ್ಮ ಹೇಳಿದರು ನಂಗೆ ಮುಂಚೆನೇ. ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಹಣ್ಣುಗಳು ಪ್ರತಿಯೊಂದನ್ನು ಜೋಡಿಸ್ಕೊಂಡು ನೀಟಾಗಿ ಒಂದು ಪ್ಲೇಟಲ್ಲಿ ಇಟ್ಟು ಮತ್ತು ಒಂದು ಸ್ವಲ್ಪ ಹಣ್ಣುಗಳನ್ನ ಕಟ್ ಮಾಡಿ ಎಲ್ಲದನ್ನು ನಾನು ಜೋಡಿಸ್ತಾ ಇದ್ದೀನಿ. ಪಿತೃಪಕ್ಷ ಹಬ್ಬ ಏನಂತ ಹೇಳಿದ್ರೆ ಹಿರಿಯರಿಗೆ ನಾವು ಪೂಜೆ ಮಾಡಿದ್ರೆ ತುಂಬ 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 ಒಳ್ಳೆಯದಾಗತ್ತೆ ನಮಗೆ. ಅವರೇ ನಮಗೆ ಬ್ಲೆಸ್ಸಿಂಗ್ಸ್ನ ಮಾಡೋದು ಅನ್ನೋ ರೀಸನ್ನಿಗೆ ನಮಗೆ ಪಿತೃಪಕ್ಷ ಮಾಡೋದು. ಆ್ಯಂಡ್ ಅವರು ವರ್ಷ ಪೂರ್ತಿ ಹಸ್ಕೊಂಡಿರ್ತಾರೆ, ಅವ್ರಿಗೆ ಒಂದಿನ ಚೆನ್ನಾಗೇ ಊಟ ಇಡಬೇಕು ಅಂತ ಹೇಳ್ತಾರೆ. ನಾವು ಅಷ್ಟೇ ನಮ್ಮ BRPಲಿದ್ದಾಗೂ ತುಂಬ ಮಾಡ್ತಾಯಿದ್ವಿ. ನನಗೆ ಈ ಸರಿ ಅಪ್ಪಂಗೆ ಮಾಡಿದ್ದಾರೆ, ಅಲ್ಲಿ ನಮ್ಮ ಅತ್ತೆ ಮನೇಲೆಲ್ಲ ಮಾಡಿದ್ದಾರೆ.
ಅಮ್ಮನೂ ಅಲ್ಲಿಗೆ ಹೋಗಿದ್ದಾರೆ, ಅಪ್ಪಂಗೆ ಎಡೆ ಇಡೋಕ್ಕೆ, ಅಜ್ಜಿ ತಾತಂಗೆ ಎಡೆ ಇಡೋಕ್ಕೆ ಅಲ್ಲಿಗೆ ಹೋಗಿದ್ದಾರೆ. ನಾನು ಅತ್ತೆಗೆ ಮಾಡಬೇಕಲ್ವ, ಸೊ ಹಾಗಾಗಿ ನಾನು ಇಲ್ಲೇ ಉಳ್ಕೊಂಡು ಮಾಡಿದ್ದೀನಿ. ಅತ್ತೆಗೆ ಗೋಲ್ಡ್ ಅಂದರೆ ತುಂಬ ಇಷ್ಟ, ಅದಕ್ಕೆ ಇಟ್ಟಿದ್ದೀವಿ ಗೋಲ್ಡ್ ಕೂಡ. ಅದಾದಮೇಲೆ ಹೋಳಿಗೆ ಸಾರು ಅಂದ್ರೂ ಅವ್ರಿಗೆ ತುಂಬ ಇಷ್ಟ ಅಂತೆ. ಹೋಳಿಗೆ ಸಾರು ಮಾಡಿದ್ದೆ, ನುಗ್ಗೆಕಾಯಿ ಸಾರು ಮಾಡಿದ್ದೆ, ಕೋಸಂಬರಿ, ಹಣ್ಣು, ಆಮೇಲೆ ಎಲ್ಲ ಥರದ್ದು ಹೋಳಿಗೆನೂ ನಾನೇ ಮಾಡಿದ್ದೆ. ನನ್ನ ಪಾಯಿಂಟ್ ಏನಂತ ಹೇಳಿದ್ರೆ, ಹಿರಿಯರ ಪೂಜೆಗೆ ಜಾಸ್ತಿ ಅಂಗಡಿಯಿಂದ ತಂದಿದ್ದು ಏನೂ ಇಡಬಾರ್ದಂತೆ, ಹಾಗಾಗಿ ಸರಿ ಎಲ್ಲ ನಾವೇ ಮಾಡಿದ್ದು. ಕೆಲವೊಂದು ತಿಂಡಿ ಐಟಮ್ಗಳನ್ನ ಅಮ್ಮ ಮುಂಚೆನೇ ನಂಗೆ ಮಾಡಿಕೊಟ್ಟು ಹೋಗಿದ್ರು, ಅದೆಲ್ಲ ನನಗಿನ್ನ ಮಾಡೋಕ್ಕೆ ಬರಲ್ಲ ಅಷ್ಟೊಂದು. ನನಗೇನಂದರೆ ಎಲ್ಲ ಪ್ರಿಪೇರ್ ಮಾಡಿ ಕೊಟ್ಟರೆ ಅದನ್ನು ನಾನು ಎಣ್ಣೆಲಿ ಕರಿಯೋದು ಅಥವಾ ಏನು ಪ್ರೆಸ್ಸಿಂಗ್ ಮಾಡೋದು ಅಥವಾ ನೀಟಾಗೆ ಲಟ್ಟಿಸೋದು ಅದೆಲ್ಲ ಬರುತ್ತೆ. ಬಟ್ ನನಗೆ ಅದನ್ನು ಸ್ಟಾರ್ಟಿಂಗಿಂದ ಪ್ರಿಪೇರ್ ಮಾಡೋದಕ್ಕಿನ್ನ ಅಷ್ಟು ನನಗೆ ಬರಲ್ಲ. ಚಕ್ಲಿ ಕೋಡ್ಬಳೆ ಆಗಲಿ ಅದೆಲ್ಲ, ಚಿಕ್ಕಿನ ಉಂಡೆ ಅದೆಲ್ಲ ಇನ್ನೂ ಕರೆಕ್ಟಾಗಿ ಬರಲ್ಲ. ಬಟ್ ಒಂದು ಸರಿ ನೋಡಿಕೊಂಡ್ರೆ ಮಾಡ್ತೀನಿ. ನೆಕ್ಸ್ಟು ಇವಾಗೆಲ್ಲ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ನೀಟಾಗೆಲ್ಲ ಪೂಜೆ ಮಾಡಿಕೊಂಡು ನಮ್ಮ ಸೋಮನು ಎಲ್ಲ ಪೂಜೆ ಮಾಡಿ ಏನೋ ಒಂಥರ ನೆಮ್ಮದಿ ಅನ್ನಿಸ್ತು, ಒಂಥರ ಚೆನ್ನಾಗಿ ಅನ್ನಿಸ್ತು. ಚೆನ್ನಾಗಿ ಮಾಡಿದ್ದೀನಿ, ಯಾವುದನ್ನು ಮರ್ತಿಲ್ಲ, ಯಾವುದನ್ನು ಒಂದು ಇಲ್ಲಿ ಬಿಟ್ಟಿಲ್ಲ. ಕೆಲವೊಂದು ಸರಿ ಏನಾಗ್ಬಿಡುತ್ತೆ, ಏನಾದ್ರು ಒಂದು ಮರ್ತ್ಬಿಟ್ಟಿರ್ತೀವೇನೋ ಅನ್ನೋ ಟೆನ್ಷನ್ ಇರುತ್ತೆ. ಏನೂ ಮರ್ತಿಲ್ಲ, ಎಲ್ಲ ಪರ್ಫೆಕ್ಟಾಗಿ ನಮ್ಮಮ್ಮ ಹೆಂಗೆ ಹೇಳಿದ್ರು ಅದೇ ಥರನೇ ನಾನು ಮಾಡಿದ್ದೀನಿ. ನಾನು ಟ್ರೈ ಮಾಡಿರೋ ಅಂಥ ಫುಡ್ಡಲ್ಲಿ ಫಸ್ಟ್ ಟೈಮ್ ಹಾಳಾಗಿರೋ ಒಂದು ಡಿಶ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಇದನ್ನು ಟ್ರೈ ಮಾಡಿ ಮನೇಲಿ. ನಿಮ್ಗೆ ಯಾರಿಗೆ ಟ್ರೈ ಮಾಡಬೇಕು ಅಂತ. ಫಸ್ಟ್ ಒಂದು ಕ್ಯಾಪ್ಸಿಕಮ್ನ ಅರ್ಧಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಒಂದು ಮೊಟ್ಟೆ ಒಡೆದಾಕಿ ಅದಕ್ಕೆ ಉಪ್ಪು, ಖಾರ ಮತ್ತು ಮೆಣಸಿನ ಪುಡಿ ಹಾಕಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಮೇಲ್ಗಡೆ ಹಾಕಿದ್ದೀನಿ. ಇಲ್ಲಿ ನನಗೆ ಎಣ್ಣೆ ವೇಸ್ಟ್ ಆಯಿತು, ಗ್ಯಾಸ್ ವೇಸ್ಟ್ ಆಯಿತು, ಫೈನಲಾಗಿ ಕ್ಯಾಪ್ಸಿಕಮ್ಮು ವೇಸ್ಟ್ ಆಯಿತು. ಬಟ್ ಅದರೊಳಗಿರೋ ಮೊಟ್ಟೆ ವೇಸ್ಟ್ ಆಗಿಲ್ಲ ಡೆಫಿನೆಟಾಗಿ. ನೋಡಿ ಇಲ್ಲಿ ಇದು ಎಲ್ಲೋ ನಾನು ಹಿಂಗೆ ಯೂಟ್ಯೂಬ್ ಶಾರ್ಟ್ಸ್ ನೋಡುವಾಗ ಇದೊಂದು ಡಿಶ್ ನೋಡಿದೆ, ಟ್ರೈ ಮಾಡೋಣಪ್ಪ ಅಂದ್ಬಿಟ್ಟು ಟ್ರೈ ಮಾಡಿದೆ. ನಿಜವಲ್ಲೂ ಹಾಳಾಯಿತು. ಅರ್ಧ ಗಂಟೆ ಆದರೂ ಕೆಳಗಡೆ ಸೀದೋಗ್ತಾಯಿತ್ತು ತಳ ಬಿಟ್ಟರೆ ಇದು ಏನೂ ಬಾಯ್ಲ್ ಆಗಲಿಲ್ಲ, ಮೊಟ್ಟೆನೂ ಒಳಗಡೆ ಬಾಯ್ಲ್ ಆಗಿಲ್ಲ, ಏನೂ ಇಲ್ಲ. ಅಥವಾ ನಾನು ಮಾಡಿದ ಮೆಥಡ್ ಸರಿ ಇಲ್ವೋ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಇದು ಡಿಶ್ ಹಾಳಾಯಿತು. ನಾನು ಟ್ರೈ ಮಾಡಿರೋಂಥ ಒಂದು ಫಸ್ಟ್ ಡಿಶ್ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ, ಹಾಳಾಗಿರೋಂಥ ಒಂದು ಡಿಶ್ನ, ಓಕೆನಾ? ಆಮೇಲೆ ನಾನೇನು ಮಾಡಿಬಿಟ್ಟೆ, ಎಷ್ಟೊತ್ತಾದರೂ ಇದು ಬೇಯ್ತಾನೆ ಇಲ್ವಲ್ಲ, ನಾನೇನು ಅಂದ್ಕೊಂಡೆ ಒಂದು ಸ್ವಲ್ಪ ಹೊತ್ತಿಗೆ ಸಾಫ್ಟಾಗಿ ಬೆಂದ್ಬಿಡುತ್ತೆ ಅಂತ ಅಂದ್ಕೊಂಡೆ. ಫೈನಲಾಗಿ ಬೇಯಲಿಲ್ಲ. ಏನು ಮಾಡಿದೆ ಅಂದರೆ ಅದೇ ಕ್ಯಾಪ್ಸಿಕಮ್ನ ಅರ್ಧ ಕಟ್ ಮಾಡಿಬಿಟ್ಟು, ನನಗೂ ಕ್ಯಾಪ್ಸಿಕಮ್ ಅಂದರೆ ಇಷ್ಟ ಸ್ವಲ್ಪ, ಹಾಗಾಗಿ ಅದಕ್ಕೆ ಒಂಚೂರು ರೈಸ್ ಹಾಕ್ಕೊಂಡು ಈ ರೀತಿ ತಿಂದ್ಬಿಟ್ಟೆ ಫೈನಲಾಗಿ. ತುಂಬ ಚೆನ್ನಾಗಿತ್ತು, ಆಮೇಲೆ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಹಂಗೆ.
ಫ್ರಮ್ ಪಾಸ್ಟ್ ಒನ್ ವೀಕಿಂದ ಎಷ್ಟು ಆರ್ಡರ್ ಮಾಡಿದ್ದೀನಿ ಅಂದರೆ, ನನಗೆ, ಸೋಮುಗೆ, ಪಾಪುಗೆ ಎಲ್ಲ ಸುಮಾರು ಆರ್ಡರ್ ಮಾಡಿಬಿಟ್ಟಿದ್ದೀನಿ. ಇದು ಏನೇನೋ ಗೊತ್ತಿಲ್ಲ, ಇಷ್ಟು ದೊಡ್ಡ ದೊಡ್ಡದು ಏನು ಬಂದಿದೆ ಅಂತ ಅರ್ಥ ಆಗ್ತಿಲ್ಲ. ನೋಡೋಣ. ನನಗೆ ಮರ್ತೇ ಹೋಗಿರುತ್ತೆ, ಆರ್ಡರ್ ಮಾಡಿಬಿಟ್ಟಿರ್ತೀನಿ, ಮರ್ತೇ ಹೋಗ್ಬಿಟ್ಟಿರುತ್ತೆ. ಓಪನ್ ಮಾಡೋಣ ಇರು ಪುಟ್ಟ, ಹಂಗೆ ಎಸಿಬಾರ್ದು. ಪಾಪು ನಮಸ್ಕಾರ ಮಾಡ್ಕೋ, ಅದಕ್ಕೆ ನಮಸ್ಕಾರ ಮಾಡ್ಕೋ, ಮಾಡು, ನಮಸ್ಕಾರ ಮಾಡ್ಕೋ, ಮಾಮಿ ಮಾಡು, ಮಾಮಿ ಮಾಡ್ಕೋ ಅದಕ್ಕೆ. ಅಪ್ಪ ಹೇಳಿದ್ದೆ ಜಾಸ್ತಿ. ಹಾಂ, ಇದು ಲಾಂಡ್ರಿ ಬ್ಯಾಗು. ಲಾಂಡ್ರಿ ಬ್ಯಾಗು ನಮ್ಮ ಮನೇಲಿ ಕಿತ್ತೋಗಿತ್ತು. ಸೊ ಇದು ಸೆಟ್ ಆಫ್ 3ಗೆ ನಾನು 520 ರುಪೀಸ್ ಏನೋ ಪೇ ಮಾಡಿದ್ದೀನಿ. ಚೆನ್ನಾಗಿರುತ್ತೆ. ಲಾಂಡ್ರಿ ಬ್ಯಾಗ್ ಬೇಕಾಗತ್ತೆ ನಮಗೆ ಮೂರು, ಯಾಕಂದರೆ ಸೋಮು ರೂಮಲ್ಲಿ ಒಂದು, ನನ್ನ ರೂಮಲ್ಲಿ ಒಂದು ಇಡಬೇಕಾಗತ್ತೆ. ಇನ್ನೊಂದು ಮೇಲ್ಗಡೆ ಒಣಗಾಕಿದ ಬಟ್ಟೆನೇ ಎತ್ಕೊಂಡು ಬರೋದಕ್ಕೆ ಒಂದು ಬೇಕಾಗತ್ತೆ. ಸೊ ಮೂರು ಆರ್ಡ್ರ್ ಮಾಡಿದ್ದೀನಿ. ಕ್ವಾಲಿಟಿನೂ ಓಕೆ ಅಂತ ಅನಿಸ್ತಾ ಇದೆ, ಚೆನ್ನಾಗಿದೆ ಅನಿಸ್ತಾ ಇದೆ, ನೋಡೋಣ. ಮತ್ತು ಈ ಬ್ಯಾಗೆಲ್ಲ ನನಗೆ 100 ರುಪೀಸಿಗೆ ಸಿಕ್ಕಿರೋದು. ಬಿಗ್ ಬಿಲಿಯನ್ ಡೇ ಆಫರ್ ನಡೀತಾ ಇತ್ತಲ್ಲ, ಅದರಲ್ಲಿ ನನಗೆ 100 ರುಪೀಸಿಗೆ ಇದೆಲ್ಲ ನಂಗೆ ಸಿಕ್ಕಿರೋದು. ಹೇಳ್ತೀನಿ ಕ್ವಾಲಿಟಿ ಹೇಗಿದೆ ಅಂತ ನಾನೊಂದು ವ್ಲಾಗ್ ಮಾಡ್ತೀನಿ. ಇದೆಲ್ಲ ಆರ್ಡ್ರ್ ಮಾಡಿರೋದು ಸೋಮುಗೆ ಗೊತ್ತೇ ಇಲ್ಲ, ನೋಡಿದ್ರೆ ಬೈತಾರೆ. ಅಮ್ಮ ತಾಯಿ ಕೊಡು. ಓ ನೀನು ಸರಿಯಾಗಿದೆಯಾ? ಅದು ಹಾಕೊಂಡು ಹೋಗು ಸುಮ್ಮನೆ ಬ್ಯಾಗು. ಇನ್ನೊಂದು ವೈಟ್ ಕಲರ್ ಅದರಲ್ಲೇ ಚೆನ್ನಾಗಿದೆ ಅನ್ನಿಸ್ತು ನನಗೆ. 100 ರುಪೀಸಿಗೆ ಇನ್ನೆಂತ, ಇನ್ನು ಇದಕ್ಕಿಂತ ಇನ್ನೆಂಥದ್ದು ಬೇಕಾಗತ್ತೆ ಅಂದರೆ, ಸಿ ಯಾವುದೇ ಆದರೂ ಅಷ್ಟೇ, ಕಮ್ಮಿ ಆ್ಯಂಡ್ ಜಾಸ್ತಿ ಅಂತ ಬರಲ್ಲ. It's depends how you style it ಅಷ್ಟೇ. ಇನ್ನೊಂದು, this is around 230 rupees ಅಂತ ಅನಿಸುತ್ತೆ. Let me open it. Wow, ಸೂಪರಾಗಿದೆ ಮಾತ್ರ, ವರ್ತ್ it. 230 ರುಪೀಸ್ಗೆ this is super bag ನಿಜವಾಗ್ಲೂ. ಕ್ವಾಲಿಟಿ ಆಲ್ಸೋ ಸೂಪರಾಗಿದೆ. ಆ್ಯಂಡ್ ಸಮ್ Black colour dress ಏನಾದ್ರು ಹಾಕೊಂಡು ಪಾರ್ಟಿಗೆಲ್ಲರೂ ಹೋಗುವಾಗ this looks classy. ಇದಕ್ಕೆ ಒಂದು ಇದನ್ನು ಕೊಟ್ಟಿರ್ತಾರೆ, ಒಳಗಡೆ ಇರತ್ತೆ ಚೈನು.
ಸೂಪರ್ ಆಗಿದೆ ಗೈಸ್, ನಿಜವಾಗ್ಲೂ ಚೆನ್ನಾಗಿದೆ. ಲಿಂಕ್ ಬೇಕಂದರೆ ಹೇಳಿ, ಹಾಕಿರ್ತೀನಿ, ಓಕೆನಾ? ಸಖತ್ತಾಗಿದೆ. ಬಿಗ್ ಬಿಲಿಯನ್ ಡೇ ಅಲ್ಲಿ ನಿಮ್ಗೆ ಏನೇನು ಕಮ್ಮಿ ಸಿಗುತ್ತೋ ನನಗೆ ಗೊತ್ತಿಲ್ಲ, ಬಟ್ ಕೆಲವೊಂದು ಐಟಮ್ ಮಾತ್ರ ವೆರಿ ಚೀಪಾಗಿ ಸಿಕ್ಬಿಡುತ್ತೆ. ಸೊ ಅದು ನೋಡಿಕೊಂಡು, ಆ ದಿನ ನೋಡಿಕೊಂಡು ಬೈ ಮಾಡಬೇಕಾಗತ್ತೆ, ಚೆನ್ನಾಗಿರುತ್ತೆ. ಸಿ, ಇದೆಲ್ಲ ನಾನು ಬೇರೆ ಟೈಮಲ್ಲಿ ನೋಡಿದವಾಗ ಎಲ್ಲ 400 500 ಮೇಲೆ ಇತ್ತು ಬ್ಯಾಗ್ಗಳು. ಅವತ್ತು ಒಂದು ದಿನ ನಾನು ಚೆಕ್ ಮಾಡಿದಾಗ 99 ರುಪೀಸು, 100 ರುಪೀಸ್ಗೆ, 200 ರುಪೀಸ್ಗೆ, 170 ರುಪೀಸ್ಗೆಲ್ಲ ಹಾಕ್ಬಿಟ್ಟಿದ್ರು. ಆಲ್ಮೋಸ್ಟ್ ನಾನು ಶಾಪಿಂಗ್ ಮಾಡ್ತಾ 2 ಗಂಟೆ ಆಗಿತ್ತು ರಾತ್ರಿ. ಆವಾಗ ಆ ಪ್ರೈಸ್ ಹಾಕಿದ್ರು, ಆವಾಗ ನಾನು ಬೈ ಮಾಡಿಬಿಟ್ಟೆ. ಮುಂಚೆನೇ ಹೇಳಿದ್ನಲ್ಲ, ನನ್ನ ಟ್ರೈಪೋಡ್ದು ಅದು ನನ್ನ ಪಾಪು ಮುರಿದಾಕ್ಬಿಟ್ಲು ಅಂತ. ಸೊ ಹೊಸದು ಬಂದಿದೆ. ಸೊ that ಇನ್ಮೇಲೆ ವೀಡಿಯೋ ಮಾಡ್ಬೋದು ಚೆನ್ನಾಗೆ. ಆ್ಯಂಡ್ ಇದೊಂದು ನಮ್ಮ ಸೋಫಾ ಮೇಲೆಲ್ಲ ನಾಯಿ ಕೂದಲು ಜಾಸ್ತಿ ಇರುತ್ತಲ್ವ, ಇದೆಲ್ಲ ನನಗೆ 250 ರುಪೀಸ್ಗೇನೋ ಸಿಕ್ತು ಇದು ನನಗೆ. ಅದಕ್ಕೇ ಎಲ್ಲ ನಿಮ್ಗೆ ಇದ್ರದ್ದೆಲ್ಲ ಲಿಂಕ್ ಬೇಕು ಅಂದರೆ ನಂಗೆ ಹೇಳಿ, ಕಾಮೆಂಟ್ ಬಾಕ್ಸಲ್ಲಿ ಹೇಳಿ, ನಾನು ಆಮೇಲೆ ಅಟ್ಯಾಚ್ ಮಾಡ್ತೀನಿ. ವಿಡಿಯೋ ಹಾಕಿ ಕಂಪ್ಲೀಟ್ ವಿಡಿಯೋನ ನೋಡಿದ್ಮೇಲೆ ನನಗೆ ಹೇಳಿ, ಸೊ ನಾನು ಅಟ್ಯಾಚ್ ಮಾಡ್ತೀನಿ ಅವಾಗ. ಓಕೆ, ನೋಡಿ ಈ ಥರ ಇರುತ್ತೆ. ಯಪ್ಪ ನೋಡಿ ಇಲ್ಲಿ ಕಸ. ನಮ್ಮ ಸೋಮುಗೆ ಏನಂದರೆ ನಾನು ಶಾಪಿಂಗ್ ಮಾಡೋದು ಅವರಿಗೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಶಾಪಿಂಗ್ ಮಾಡಿದ್ಮೇಲೆ ಇದೆಲ್ಲ ಡಿಸ್ಕಾರ್ಡ್ ಕರೆಕ್ಟಾಗಿ ಮಾಡಬೇಕು. ಆಮೇಲೆ ಮೇಲೆ ಬಟ್ಟೆ ತುರುಕ್ಬಾರ್ದು ಜಾಸ್ತಿ ವಾರ್ಡ್ರೋಬ್ ಒಳಗೆ, ಆ ಥರ. ನೋಡಿ ಚೆನ್ನಾಗಿದೆ. ನೋಡೋಣ ಇದು ಹೇಗೆ ವರ್ಕ್ ಆಗುತ್ತೆ ಅಂತ. ಆ್ಯಂಡ್ ಇನ್ನೊಂದು ಟ್ರೈಪೋಡ್ ತರಿಸಿದ್ದೀನಿ. ಇದೇನಂತ ಹೇಳಿದ್ರೆ ಹೈಟ್ ಅಡ್ಜಸ್ಟ್ಮೆಂಟ್ ಇದೆ ಇದರಲ್ಲಿ, ಮತ್ತು ಬ್ಲೂಟೂತ್ ಕನೆಕ್ಷನ್ ಇದೆ ಇದರಲ್ಲಿ. ನಮ್ಮ ಮಮ್ಮಿ ಊರಿಗೆ ಹೋಗ್ಬೇಕಾರಂತೂ ನಮ್ಮ ಸೋಮು ಅಯ್ಯೋ ಅಮ್ಮ ಇಲ್ಲಾಂದರೆ ಎಷ್ಟು ಬೇಜಾರಾಗತ್ತಲ್ವ ಮನೇಲಿ ಅಂತ ಹೇಳ್ತಾಯಿದ್ರು. ಹೌದು, ತುಂಬ ಬೇಜಾರಾಗುತ್ತೆ ಮನೆಯಲ್ಲಿ ಇಬ್ಬರೇ ಇರೋದು ಅಥವಾ ಮೂರೇ ಜನ ಇರೋದು ಅಂತಂದರೆ ಯಾವಾಗಲೂ it's very boring ಅಂತ ಅನಿಸ್ತಾ ಇರುತ್ತೆ. ನನ್ನ ಮಗಳು ಅವಾಗಷ್ಟೇ ಎದ್ದಿದ್ಲು, ಹಾಗಾಗಿ ಅತ್ತಿಲ್ಲ. ಈ ಬೇರೆ ಟೈಮ್ ಆಗಿದ್ದಿದ್ರೆ ಸಖತ್ತಾಗಿ ಅತ್ತಿರೋಳು ಜೋರು ಜೋರಾಗೆ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.